ಹ್ಮ್ ಎರಡನೇ ಪ್ರಶ್ನೆ ಹೇಳೋಣ.
ಇಪ್ಪತ್ತೆರಡು
ಇಪ್ಪತ್ತೆರಡು
ಮೂವತ್ತ್ಮೂರು ಅರವತ್ತಾರು ಹನ್ನೊಂದು
ಅರವತ್ತಾರು ಹನ್ನೊಂದು.
ಹ್ಮ್ ಉತ್ತರ ಹೇಳು.
is equal minus divide plus is equal to minus minus plus is equal plus minus
Is equal to divide divide plus minus is equal to plus minus is equal.
ಹಾ, ಯಾವ್ದು ಮ್ಯಾಚ್ ಆಗುತ್ತೆ?
Sir, A B match ಆಗೋದಿಲ್ಲ ಸರ್.
ಏನು ಮ್ಯಾಚ್ ಆಗೋದಿಲ್ಲ. ಆ ಎ ತೆಗೆದ್ಬಿಡೋಣ, ಯಾಕಂದ್ರೆ is equal to ಇದೆ.
ಫಸ್ಟೇ ಕೊಟ್ಟಿದೆ ಸರ್.
ಮೂರು ಇದೆ ಅಲ್ವಾ, ಪ್ಲಸ್ ಮೈನಸ್ ಪ್ಲಸ್ ಇದೆ, ಇದನ್ನ ನೋಡ್ಬೇಕು. ಇದು ಓಕೆ, is equal to ಇದೆ, ಹಂಗಾಗಿ ಇದನ್ನ ನಾವು ಕ್ಯಾನ್ಸಲ್ ಮಾಡೋಣ, ಬೇಡ ಬರಲ್ಲ.
ಎರಡನೇದು ಸೆಂಟ್ರಲ್ ಕೊಟ್ಟಿದ್ದಾರೆ ಸರ್.
ಇದಾ ಅದು ಗೊತ್ತಿಲ್ಲ, ಬಂದ್ರೆ ಬರ್ಬೋದು. ಇನ್ನು ಇಲ್ಲಿರೋದು ಮಾತ್ರ ಡಿಸೈಡ್ ಮಾಡು, ಸೆಂಟ್ರಲ್ ಮಾಡಬೇಡ. ಸೆಂಟ್ರಲ್ ಲೆಕ್ಕ ಹೆಂಗ್ ಬೇಕಾದ್ರೂ ಚೇಂಜ್ ಆಗ್ಬೋದು. ಯಾಕಂತ
ಸರ್, ಅವನು ಲೆಕ್ಕ ಮಾಡ್ತಾನೆ.
ಮಾಡ್ತಾ ಇದ್ದಾನೆ. ಲೆಕ್ಕ ಮಾಡಿದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಎಲ್ಲ ಕೆಲಸ ಕೊಟ್ರೆ. ನೋಡ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ವಶನ್, ಆಮೇಲೆ ಮಾಡುವಂತೆ. ಮನೆಗೆ ಹೋಗಿ ಮಾಡ್ರಿ. ಇಂಥವು ಬುಕ್ಕಲ್ಲಿ ಎಷ್ಟಿದೆ? ಹನ್ನೊಂದು. ಎಷ್ಟಿದೆ ಕ್ವಶನ್ ಟೋಟಲ್?
ಹನ್ನೊಂದು ಸರ್.
ಹನ್ನೊಂದಿದೆ ನೋಡು.
ಹನ್ನೊಂದಿದೆ ಸರ್.
ನಾನು ಎರಡು ಹೇಳ್ಕೊಡ್ತೀನಿ, ಉಳಿದಿದ್ದು ಮಾಡ್ರಿ.
Sir ಎರಡನೇದು ಆನ್ಸರ್
ಫಸ್ಟ್ ನೋಡ ಏನು ಮಾಡಕ್ ಬರ್ತದಂತ.
ಬಂದಿದೆ ಸರ್.
ಇಪ್ಪತ್ತೆರಡಕ್ಕೆ ಎಷ್ಟಿದೆ?
ಐವತ್ತೈದು ಸರ್.
ಪ್ಲಸ್ ಇಪ್ಪತ್ತೆರಡು
ಹಾಂ ಸರ್, ಕರೆಕ್ಟ್.
ಐವತ್ತೈದು ಸರ್.
ಹಾಂ ಸರ್, ಬಿ
ಇದನ್ನ ಐವತ್ತೆರಡು.
ಪ್ಲಸ್ ಮೂವತ್ತ್ಮೂರು is equal to
ಐವತ್ತೈದು.
ಐವತ್ತೈದು.
ಐ ಅರವತ್ತಾರಲ್ಲಿ
ಅರವತ್ತಾರು.
ಇರೋ
ಹನ್ನೊಂದು ಕಳೆದ್ರೆ
ಭಾಳ ಅರ್ಜೆಂಟ್ ಅಲ್ಲಿ ಇದ್ರಲ್ಲ, ಫಸ್ಟ್ ಬರ್ಕೊಳ್ಳೋ ಲೆಕ್ಕಲ್ಲಿ. ಇಪ್ಪತ್ತೆರಡು ಪ್ಲಸ್ ಹದಿಮೂರು ಮೂವತ್ತ್ಮೂರು ಆಯ್ತಾ?
ಹಾಂ ಸರ್.
ಅರವತ್ತಾರು ಪ್ಲಸ್ ಹನ್ನೊಂದು. ಲೆಕ್ಕ ಬರ್ಕೋ ಫಸ್ಟ್ ಸಿಂಬಲ್, ಆಮೇಲೆ ಮಾಡುವಂತೆ. ಫಸ್ಟ್ ಕಲೀರಿ, ಆಮೇಲೆ ನೀವು ಎಕ್ಸಾಮಲ್ಲಿ ಜಂಪ್ ಆಗ್ಬೋದು. ಇಲ್ಲಿ ಹೆಂಗ್ ಬರುತ್ತೆ ಅಂತ ಗೊತ್ತಾಗ್ಬೇಕಲ್ಲ. ಮೊದಲನೇ ಚಿಹ್ನೆ ನಾವು ಹಾಕೊಂಡಿದ್ದೀವಿ, ಎರಡನೇ ಚಿಹ್ನೆ ಇಲ್ಲಿ ಬಂದಿದೆ, ಮೈನಸ್ ಇಲ್ಲಿದೆ. ನೆಕ್ಸ್ಟ್ ನಮ್ದೇನು ಮೈನಸ್ ಇಪ್ಪತ್ತೆರಡು ಮೈನಸ್ ಮೂವತ್ತ್ಮೂರು, ಕರೆಕ್ಟಾ? ನೆಕ್ಸ್ಟ್ ಏನಿದೆ? ಪ್ಲಸ್ ಪ್ಲಸ್ ಅರವತ್ತಾರು is equal to ಹನ್ನೊಂದು. ಇಲ್ಲೇನಿದೆ? ಇಪ್ಪತ್ತೆರಡು ಪ್ಲಸ್ ಮೂವತ್ತ್ಮೂರು ಮೈನಸ್ ಮೈನಸ್ ಏನು ಅರವತ್ತಾರು ಮತ್ತೆ is equal to ಹನ್ನೊಂದು. ಇಲ್ಲೆಷ್ಟು ಬಂತು? ಐವತ್ತೈದು ಬಂತು. ಮೈನಸ್ ಅರವತ್ತಾರು, ಐವತ್ತೈದು ಮೈನಸ್ ಅರವತ್ತಾರು ಎಷ್ಟು?
ಹನ್ನೊಂದು.
ಹನ್ನೊಂದು. ಹನ್ನೊಂದು is equal to ಹನ್ನೊಂದು.
ಇಲ್ಲಿ ಎಷ್ಟು ಉಳ್ಕೊಂತ? ಮೂವತ್ಮೂರರಲ್ಲಿ ಇಪ್ಪತ್ತೆರಡು ಹೋದ್ರೆ ಎಷ್ಟು?
ಹನ್ನೊಂದು.
ಏನು ಹನ್ನೊಂದಿದು?
ಮೈನಸ್
ಪ್ಲಸ್ಸಾ? ಯಾಕೆ ಮೈನಸ್?
ದೊಡ್ಡ ಸ ದೊಡ್ಡ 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 ಅಂಕಿ ಮುಂದೆ ಮೈನಸ್ ಇದೆ.
ನೀನು ಹೇಳೋದಕ್ಕೂ ಅವ್ನು ಹೇಳೋದಕ್ಕೆ ವ್ಯತ್ಯಾಸ ಅಷ್ಟೇ. ಮೂವತ್ಮೂರು ಮೈನಸ್ ಇಪ್ಪತ್ತೆರಡು ಮೈನಸ್ ಅಲ್ಲ, ಇಪ್ಪತ್ತೆರಡು ಪ್ಲಸ್ ಇದು.
ಹಾಂ ಸರ್. ಇಪ್ಪತ್ತೆರಡು ಪ್ಲಸ್ ಸರ್.
ಏನು ಇಲ್ಲ ಅಂದ್ರೆ ಪ್ಲಸ್ ಕಲ್ತಿದ್ದಿರ್ತಾನೆ, ಏನಿಲ್ಲ ಅಂದ್ರೆ ಪ್ಲಸ್ ಅಂತ.
ಪ್ಲಸ್ ಇರುತ್ತೆ ಸರ್. ಹಾಂ ಸರ್.
ಪ್ಲಸ್ ಇಪ್ಪತ್ತೆರಡರಲ್ಲಿ ಮೂವತ್ಮೂರು ಇದೆ. ಅವ್ನು ನಿನಗೆ ಮೂವತ್ತು ರೂಪಾಯಿ ಕೊಟ್ಟಿದ್ದೆ, ನೀನು ಇಪ್ಪತ್ತು ರೂಪಾಯಿ ವಾಪಸ್ ಕೊಟ್ಟಿದ್ದೆ ಅಂದ್ರೆ ನೀನು ಇನ್ನೂ ಕೊಡಬೇಕು. ಅವ್ನು ಮೈನಸ್ ಅಲ್ಲಿ ಇದ್ದಾನೆ, ನೀನು ಸಾಲ ಕೊಡ್ಬೇಕು ನನಗೆ ಹತ್ತು ರೂಪಾಯಿ. ಕರೆಕ್ಟ್ ತಾನೆ? ಮೂವತ್ತು ಇಸ್ಕೊಂಡು ಇಪ್ಪತ್ತು ವಾಪಸ್ ಕೊಟ್ಟು ಸರಿ ಹೋಗುತ್ತಾ?
ಆಗಲ್ಲ ಸರ್.
ಅಂದ್ರೆ ನೀನು ಹತ್ತು ಕೊಡಬೇಕು ಅಂದ್ರೆ ಅವನ್ನ ಮೈನಸ್ ಅಲ್ಲಿ ಇದ್ದಾನೆ. ಹಂಗೆ ಇದು ಮೈನಸ್, ಇದೇ ಪ್ರಾಬ್ಲಮ್ ಗಣಿತದಲ್ಲಿ. ಮೈನಸ್ ಪ್ಲಸ್ ಬಿಟ್ರೆ ಹೋಯ್ತು ಲೆಕ್ಕ. ಅದನ್ನೇ ಸೂಕ್ಷ್ಮವಾಗಿ ನೋಡ್ಬೇಕು. ಗಣಿತ ಅಂತ ಏನು ರಾಕೆಟ್ ಸೈನ್ಸ್ ಇಲ್ಲ, ಸೂಕ್ಷ್ಮವಾಗಿ ನೋಡ್ಕೊಂಡು ಮಾಡ್ಬೇಕು. ಬ್ಯಾಟ್ ಮಾಡುವಂಥದ್ದು ಏನಿರಲ್ಲ. ಮೈನಸ್ ಹನ್ನೊಂದು ಉಳ್ಕೊಂತು, ಪ್ಲಸ್ ಅರವತ್ತಾರು, ಆಮೇಲೆ ಇದು ಕೊಟ್ಟು ಹನ್ನೊಂದು, ಇದೆಲ್ಲ ಹೋಯ್ತು ಲೆಕ್ಕ. ಇದು ಒಂದಕ್ಕೊಂದು ಸಂಬಂಧ ಇಲ್ಲ. Minus eleven plus sixty six ಅಂದರೆ ಎಷ್ಟಾಯಿತು? ಐವತ್ತೈದು ಮೈನಸ್ ಪ್ಲಸ್ ಐದು
ಪ್ಲಸ್ ಸರ್.
ಪ್ಲಸ್
ಯಾಕೆ
ಸರ್ ದೊಡ್ಡ ಮುಂದೆ ಪ್ಲಸ್.
ಅರವತ್ತಾರು ಪ್ಲಸ್ ಇದೆ, ಹಂಗಾಗಿ ನಾವು ಮೈನಸ್ ಹನ್ನೊಂದು ತೆಗೆಯೋದ್ರಿಂದ ಐವತ್ತೈದು ಪ್ಲಸ್ ಐವತ್ತೈದು ಇದು ಕೊಟ್ಟು ಹನ್ನೊಂದು ಅಲ್ಲ, ಇದು ಓಕೆ, ಪರವಾಗಿಲ್ಲ. ನೋಡೋಣ ಸರ್, ಉತ್ತರ ಯಾವ್ದಂತ ಗೊತ್ತಿಲ್ಲ, ಕರೆಕ್ಟಾ? ಇದೆರಡನೇದು ರಿಸಲ್ಟ್, ಕೆಳಗಿಂದ ಎರಡನೇದು ಸಿ ರಿಸಲ್ಟ್. ಈಗ ಎರಡರಲ್ಲಿ ಒಂದು ಉತ್ತರ ಕರೆಕ್ಟ್ ಇರ್ಬೇಕು. ಇಪ್ಪತ್ತೆರಡು ಪ್ಲಸ್ ಮೂವತ್ತ್ಮೂರು ಎಷ್ಟಾಯ್ತು?
ಐವತ್ತೈದು.
ಐವತ್ತೈದು
ಏನು ಐವತ್ತೈದು ಇದು? ಪ್ಲಸ್ ಮೈನಸ್?
ಪ್ಲಸ್
ಪ್ಲಸ್, ಕರೆಕ್ಟಾ? ಇಲ್ಲಿ is equal to ಅರವತ್ತಾರು ಮೈನಸ್ ಹನ್ನೊಂದು ಎಷ್ಟು ಬರುತ್ತೆ ಇಲ್ಲಿ?
ಅರವತ್ತಾರು ಮೈನಸ್ ಐವತ್ತೈದು.
ಪ್ಲಸ್
ಐವತ್ತೈದು.
ಐವತ್ತೈದು.
ಪ್ಲಸ್ ಐವತ್ತೈದು
ಐವತ್ತೈದು is equal to ಐವತ್ತೈದು.
ಅದೇ ಸರ್.
ಸಮ ಆಗಿದೆ.
ಎರಡು ಸಮ ಆಗಿದೆ ಸರ್.
ಎರಡು ಸಮ ಆಯ್ತಲ್ಲ,
ಹಾಂ ಸರ್, ಅದೇ
ಯಾವ್ದು ಆನ್ಸರ್?
ಎರಡನೇ ಬಿ
ಎರಡು ಒಂದೇ ತರ ಸಮ ಆಗೈತೆ sir.
B answer sir.
ಈ ಆನ್ಸರ್ ಕರೆಕ್ಟ್, ಬಟ್ ಇದ್ಯಾಕೆ ಸಮ ಬಂತು? ಐವತ್ತೈದು ಮೈನಸ್ ಅರವತ್ತಾರು is equal to ಹನ್ನೊಂದು. ಹ್ಮ್ ನೋಡು ಇಲ್ಲಿ ಟ್ರಿಕ್ಸ್ ಇದೆ. ಬಿ ಅಂತ ಆನ್ಸರ್ ಹೇಳೋದಲ್ಲ, ಇಲ್ಲಿ ಒಂದು ರಾಂಗ್ ಇದೆ. ಏನಿದೆ ಹೇಳು?
ಇಲ್ಲಿ ಐವತ್ತೈದು ಐವತ್ತೈದು ಬಂದಿದೆ, ಇಲ್ಲಿ ಹನ್ನೊಂದು ಹನ್ನೊಂದು ಬಂದಿದೆ. ಈಗ ಇದು ಸರಿ ಅಂದ್ರೆ ಇದು ರಾಂಗ್ ಅಂತ ನಾವು ಪ್ರೂವ್ ಮಾಡಬೇಕು. ಸುಮ್ಮನೆ ಇದನ್ನ ಹಾಕ್ಬಿಟ್ರೆ ಇದು ಇಲ್ಲ ಐತಲ್ಲ, ಐವತ್ತೈದು ಇದು ಕೊಟ್ಟು ಐವತ್ತೈದು ಹನ್ನೊಂದು ಹನ್ನೊಂದು ಐತಿ. ಹೇಳ್ರಿ ನೋಡೋಣ, ಒಂದ್ ನಿಮಿಷ ಟೈಮ್ ಕೊಡ್ತೀನಿ. ಅಲ್ಲಿ ನೋಡ್ಬೇಕು ಬೋರ್ಡು. ಮೂರನೇದು ಯಾಕೆ ತಪ್ಪು? ಮೂರನೇದು ನಾಲ್ಕನೇದಲ್ಲ ಇದು, ಮೂರನೇದು ಒಂದನೇದು ನಾವೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದೀವಿ. ಐವತ್ತೈದು is equal to ಹನ್ನೊಂದು ತಪ್ಪು. ಆಮೇಲೆ ಇಲ್ಲಿ ಸ್ಟಾರ್ಟಿಂಗ್ is equal to ಕೊಟ್ಟಿದ್ದಾನೆ ತಪ್ಪು. ಕಾಣಿಸ್ತಾ ಇಲ್ಲ? ಕಾಣಿಸ್ತಾ ಇದೆಯಲ್ಲ ತಪ್ಪಲ್ಲೇ ಕ್ಲೀನಾಗಿ. ನಿನಗೆ ಕಾಣ್ತಾ ಇಲ್ಲೇನಾ? ಇದು ಕ್ಲೀನ್ ಆಗಿದೆ, ಕನ್ನಡಿ ತರ ಕಾಣ್ತಾ ಇದೆ ತಪ್ಪು. ಹೇಳ.
ಸರ್ ಅಲ್ಲಿ ಐವತ್ತೈದು ಮೈನಸ್ ಅರವತ್ತಾರು ಐತೆ ಸರ್, ಮೇಲೆ ಐವತ್ತೈದು is equal ಐವತ್ತೈದು.
ಹಾ ನೋಡುವ ಕಂಡಿಡ್ದ. ಇಲ್ಲಿ ಮೈನಸ್ ಅರವತ್ತಾರು ಇದೆ, ಹಂಗಾಗಿ ಉತ್ತರ ಇದು ಹನ್ನೊಂದಲ್ಲ, ಮೈನಸ್ ಹನ್ನೊಂದು.
ಅದೇ ಸರ್, ನಾನು ಮೈನಸ್ ಬಾಕ್ಸಲ್ಲಿ ಮೈನಸ್
ಹಾ ಸರ್.
ಯಾವಾಗ ಹೇಳ್ದೆ? ಅವನಾದ್ರೂ ಎತ್ತ ಹೇಳ್ದೆ, ನೀನೇನು ಹೇಳ್ದೆ?
ನಾನು ಹೇಳಿಲ್ಲ ಸರ್.
ಗೊತ್ತಾಯ್ತಾ? ಅವ್ರ ಲೆಕ್ಕ ಅಷ್ಟು ಈಸಿಯಾಗಿ ಕೊಡಲ್ಲ, ಹೇಳಿದೆ ನಿಮಗೆ. ಲೆಕ್ಕ ಮಾಡಿದ ಮೇಲೆ ಆಪ್ಷನ್ ಕೊಡ್ತಾರೆ ಅವ್ರು. ಲೆಕ್ಕ ಮಾಡ್ತಾರೆ ಇದನ್ನ ಕರೆಕ್ಟಾಗಿ ಯಾವ್ದಿದೆ ಅದನ್ನ ಯಾವ್ದೋ ಒಂದಲ್ಲಿ ಬರೀತಾರೆ ಆಪ್ಷನ್ ಅಲ್ಲಿ, ಎ ಬಿ ಸಿ ಡಿ ಅಲ್ಲಿ ಎಲ್ಲ ಒಂದು ಬರೀತಾರೆ. ಉಳಿದಿದ್ದು ಅವ್ರಿಗೆ ಹೆಂಗ್ ಬೇಕಂಗ್ ಬರೀತಾರೆ. ಅಂದ್ರೆ ಲೆಕ್ಕ ಬರಬಾರ್ದು, ಅದು ರಾಂಗ್ ಇರ್ಬೇಕು. ಮೂರು ಅರವತ್ತಾರು ಮೈನಸ್ ಇರೋದ್ರಿಂದ ಐವತ್ತೈದು ಪ್ಲಸ್ ಅಲ್ಲಿ ಅರವತ್ತಾರು ಮೈನಸ್ ತೆಗೆದ್ರೆ ಮೈನಸ್ ಹನ್ನೊಂದು, ಇದು ಪ್ಲಸ್ ಹನ್ನೊಂದು, ಇಲ್ಲಿ ಏನಾಗುತ್ತೆ? ಕರೆಕ್ಟ್ ತಾನೆ?
ಹಾ ಸರ್.
ಮೈನಸ್ ಹನ್ನೊಂದು ಪ್ಲಸ್ ಹನ್ನೊಂದು ಸರಿ ಹೋಯ್ತು, ಈಕ್ವಲ್ ಆಯ್ತು. ಹಂಗಾಗಿ ಇದು ಜೀರೋ, ವ್ಯಾಲ್ಯೂನೇ ಇಲ್ಲ. ಡಿ ಆಪ್ಷನ್ ಅಲ್ಲಿ ವ್ಯಾಲ್ಯೂನೇ ಇಲ್ಲ, ಸೊನ್ನೆ. ಹಂಗಾಗಿ ಬಿ ಸರಿ. ಹಿಂಗೆ ತೀರ್ಮಾನ ಮಾಡಬೇಕು, ಜಂಪ್ ಮಾಡೋದಲ್ಲ ಡೈರೆಕ್ಟ್ ಆಗಿ ಹಿಂಗೆ ಅದು ಸರಿ ಇದು ಸರಿ ಅಂತ. ಅಲ್ಲಿ ಆನ್ಸರ್ ಅಲ್ಲಿ ನೋಡಿ ಹೇಳ್ಬಿಡೋದಲ್ಲ, ಆನ್ಸರ್ ಅಲ್ಲಿ ಇದಿದೆ ಅಂತೇಳಿ. ಅದು ಹೆಂಗ್ ಸರಿ ಇದೆ ಅನ್ನೋದನ್ನ ತಿಳ್ಕೊಬೇಕು. ಅರ್ಥ ಆಯ್ತಾ ಹೇಳಿದ್ದು? ಇನ್ನ ಬೇರೆ ಬೇರೆ ವಿಚಿತ್ರ ವಿಚಿತ್ರ ಲೆಕ್ಕ ಇದಾವೆ, ತೋರಿಸ್ತೀನಿ ನಾನು, ಬರ್ಕೊಳ್ರಿ.